ನಾವು ಸಿದ್ಧತೆಗಳನ್ನ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಬಟ್ ಇದು 2 ವರ್ಷಕ್ಕಾಗುತ್ತೋ 3 ವರ್ಷಕ್ಕಾಗುತ್ತೋ ಒಟ್ನಲ್ಲಿ ನಡೆದೇ ನಡೆಯುತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ 13 ದೇಶಗಳು ಒಂದು ಹೆಸರಲ್ಲಿ ಒಗ್ಗೂಡ್ತಾ ಇರೋದು. ನಮಸ್ಕಾರ ವೀಕ್ಷಕರೇ, ಕೆಲವಷ್ಟು ವಿಷಯಗಳು ಈಗ ಇಂಡಿಯಾ ಸಿದ್ಧತೆ ಮಾಡ್ಕೊಳ್ಬೇಕಾಗಿದೆ ಅಂತ ಸಮಯ ಬರ್ತಾ ಇದೆ. ಅದಕ್ಕೆ ಎಕ್ಸಾಂಪಲ್ ಅನ್ನೋ ಹಾಗೆ ಇಲ್ಲಿ ಎಕನಾಮಿಕ್ ಕಾರಿಡಾರ್ ಅನ್ನೋ ಹೆಸರಲ್ಲಿ ಚೈನಾ ಒಂದೊಂದೇ ಇಸ್ಲಾಮಿಕ್ ದೇಶಗಳನ್ನ ಒಗ್ಗೂಡಿಸೋ ಕೆಲಸ ಮಾಡ್ತಾ ಇದೆ. ತಾಲಿಬಾನ್ ಆಗ್ಬೋದು, ಪಾಕಿಸ್ತಾನ್, ಬಾಂಗ್ಲಾದೇಶ್, ಎಲ್ಲಾ ಕಡೆ, ಕಾಬೂಲ್, ಜಾರ್ಡನ್, ಈ ಕಡೆ ಎಲ್ಲ ಹೋಗಿ ಚೈನಾ ಏನ್ ಮಾಡ್ತಾ ಇದೆ, ಅವರ ಸೆಂಟರ್ಗಳನ್ನ ಓಪನ್ ಮಾಡ್ತಾ ಇದೆ. ಈಗ ಆಫ್ಘಾನಲ್ಲೂ ಕೂಡ ಇಂಥದ್ದನ್ನೇ ಮಾಡ್ತಾ ಇದೆ. ಇಷ್ಟು ದಿನ ಆಫ್ಘಾನೀಸು ಪ್ಲಸ್ ಪಾಕಿಸ್ತಾನೀಸು ಜಗಳ ಆಡ್ತಾ ಇದ್ರು, ಇನ್ ಮುಂದೆ ಆ ಥರ ಜಗಳ ಆಡಬೇಡಿ, ನೀವೆಲ್ಲ ಒಟ್ಟಾಗಿ ಬದುಕಿ ಅನ್ನೋ ರೀತಿ ಚೈನಾ ಒಬ್ಬೊಬ್ಬರನ್ನೇ ಒಗ್ಗೂಡ್ಸೋ ಕೆಲಸ ಮಾಡ್ತಾ ಇದೆ. ಈ ನ್ಯೂಸ್ಗಳನ್ನ ನೋಡ್ತಾ ಇರ್ಬೋದು. ಕಾಲಜ್ಞಾನಿಗಳು ಒಂದು ಮಾತನ್ನ ಹೇಳಿದ್ರು, ಏನಂತ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲೂ ಇತ್ತು, ಅಚ್ಯುತಾನಂದ ದಾಸ್ ಅವರ ಕಾಲಜ್ಞಾನದಲ್ಲೂ ಇತ್ತು. 13 ಇಸ್ಲಾಮಿಕ್ ರಾಷ್ಟ್ರಗಳು ಒಂದಾಗುತ್ತೆ, ಇಸ್ಲಾಮಿಕ್ ರಾಷ್ಟ್ರಗಳು ಒಂದಾಗುತ್ತೆ ಅಂತ ಟೈಮು ಈಗ ನಾವು ನೋಡ್ತಾ ಇದೀವಿ. ಚೈನಾ ಅದಕ್ಕೆ ಕೈ ಹಾಕಿದೆ, ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳನ್ನ ಒಂದು ಮಾಡೋ ಕೆಲಸ ಮಾಡ್ತಾ ಇದೆ. ಇಲ್ಲಿ ಚೈನಾ ಮಾಡ್ತಾ ಇರೋ ಕೆಲಸ ಏನು, ಅವರ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ಗೋಸ್ಕರ ಅಂತ ಹೇಳ್ಕೊಳ್ತಾ ಇದೆ. ಅವರ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಆಗೋದಕ್ಕಿಂತ ಇಂಪಾರ್ಟೆಂಟ್ ಆಗಿ ಭಾರತದ ವಿರುದ್ಧ ಈ ದೇಶಗಳನ್ನ ಒಗ್ಗೂಡ್ಸೋ ಕೆಲಸ ಮಾಡ್ತಾ ಇದೆ ಚೈನಾ. ಈಗ ಕಾಲಜ್ಞಾನಿಗಳು ಹೇಳಿದ ಮಾತಿಗೆ ಸಾಕ್ಷಿ ಅನ್ನೋ ಹಾಗೆ 13 ದೇಶಗಳು, ರಾಷ್ಟ್ರಗಳು ಒಗ್ಗೂಡೋ ಕೆಲಸ ಮಾಡ್ತಾ ಇದ್ದಾವೆ. ಆದ್ರೆ ನೇತೃತ್ವನ ಚೈನಾ ವಹಿಸ್ಕೊಂಡಿದೆ. ಈಗ ಸ್ವಲ್ಪ ಇಂಡಿಯಾ ಯೋಚನೆ ಮಾಡಲೇಬೇಕಾಗತ್ತೆ. ಭಾರತದ ಸುತ್ತ ಇರುವಂತ ಎಲ್ಲಾ ರಾಷ್ಟ್ರಗಳಲ್ಲಿ ಚೈನಾ ಅವರ ಬೇಸ್ಗಳನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದೆ. ಸದ್ಯಕ್ಕೆ ಪಾಕಿಸ್ತಾನ ಆಗ್ಬೋದು, ಆಫ್ಘಾನಿಸ್ತಾನ, ಇನ್ನ ಈ ಕಡೆ ಚೈನಾ, ಈ ಕಡೆ ಬಾಂಗ್ಲಾದೇಶ್, ಎಲ್ಲ ಕೂಡ ಶತ್ರು ರಾಷ್ಟ್ರಗಳೇ ಭಾರತದ ಸುತ್ತಮುತ್ತ. ಅಂತ ಸ್ಥಿತಿನಲ್ಲಿ ನಾವಿವತ್ತು ಬದುಕ್ತಾ ಇದ್ವಿ. ಕಾಲಜ್ಞಾನಿಗಳು ಆ ಮಾತನ್ನು ಕೂಡ ಹೇಳಿದ್ರು, ಯಾವ ದೇಶ ಒಗ್ಗೂಡ್ಲಿ ಪರವಾಗಿಲ್ಲ, ಯಾವ ದೇಶಗಳು ಒಗ್ಗೂಡಿ ಭಾರತದ ಮೇಲೆ ಯುದ್ಧ ಮಾಡ್ಲಿ ಪರವಾಗಿಲ್ಲ, ಭಾರತ ಎಲ್ಲಾನು ಸದೃಢವಾಗಿ ಎದುರಿಸುತ್ತೆ, ಕೊನೆಗೆ ಭಾರತನೇ ಗೆಲ್ಲುತ್ತೆ ಅಂತ ಕೂಡ ಕಾಲಜ್ಞಾನಿಗಳು ಹೇಳ್ಬಿಟ್ಟಿದ್ದಾರೆ. ಅದು ನಡೆಯುತ್ತೆ, ಆದ್ರೆ ಆ ಯುದ್ಧದಲ್ಲಿ ಕೋಟ್ಯಾಂತರ ಜನ ಭಾರತೀಯರು ಕೂಡ ಬಲಿಯಾಗಬೇಕಾಗತ್ತೆ ಅಂತ ಹೇಳಿದ್ರು. ಯುದ್ಧ ಯಾವಾಗ ನಡೆಯುತ್ತೋ ಗೊತ್ತಿಲ್ಲ, ಇನ್ನ 2 ವರ್ಷ ಆಗ್ಬೋದು, 3 ವರ್ಷ ಆಗ್ಬೋದು. ಇವರ ಸಿದ್ಧತೆಗಳನ್ನ ಈಗ ನೋಡ್ತಾ ಇದ್ರೆ ಈಗ ಇಲ್ಲಿ ಆಗ್ತಾ ಇರೋದು ಅದೇ, ಪಾಕಿಸ್ತಾನ, ಆಫ್ಘಾನಿಸ್ತಾನ, ಇನ್ನ ಬೇರೆ ಬೇರೆ ದೇಶಗಳು ಒಟ್ಟಿಗೆ ಕೂತ್ಕೊಂಡು ಮೀಟ್ ಮಾಡೋದಕ್ಕೆ ಶುರು ಮಾಡಿದಾವೆ. ಈಗ ಬೇರೆ ಬೇರೆ ದೇಶಗಳಲ್ಲಿ ಎಕನಾಮಿಕ್ ಎಕ್ಸ್ಪ್ಯಾನ್ಷನ್ ಅಂತ ನಾವ್ ಯಾವ ರೀತಿ ಓಡಾಡ್ತಾ ಇದೀವೋ ಭಾರತೀಯರು, ಇಲ್ಲಿ ಚೈನಾ ಅದೇ ಕೆಲಸ ಮಾಡ್ತಾ ಇದೆ. ಆದ್ರೆ ಏನ್ ಮಾಡ್ತಾ ಇದೆ, ಭಾರತದ ಸುತ್ತ ಇರುವಂತ ಶತ್ರು ರಾಷ್ಟ್ರಗಳನ್ನ ಒಗ್ಗೂಡಿಸೋ ಕೆಲಸ ಮಾಡ್ತಾ ಇದೆ. ಇವ್ರನ್ನೆಲ್ಲ ಒಗ್ಗೂಡಿಸಿ ಭಾರತದ ವಿರುದ್ಧ ನಿಲ್ಸೋದಕ್ಕೆ ಒಂದು ಕುತಂತ್ರ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೇಕಾಗತ್ತೆ. ಇದು ಕಾಲಜ್ಞಾನಿಗಳ ಮಾತಿಗೆ ಸತ್ಯ ಆಗುವಂಥದ್ದು. ಅದನ್ನೇ ಇಲ್ಲೂ ತೋರಿಸ್ತಾ ಇದ್ದಾರೆ ಇಂಡಿಯಾ ಟುಡೇನಲ್ಲಿ ನೀವು ನೋಡ್ತಾ ಇರ್ಬೋದು. ಬೀಜಿಂಗ್ ಅಲ್ಲಿ ಆಗ್ತಾ ಇರುವಂತ ಈ ಮೀಟಿಂಗು, ಇನ್ನ ಬೇರೆ ಬೇರೆ ಕಡೆ ಚೈನಾ ಇಂಥ ಪ್ಲಾನ್ ಮಾಡ್ಕೊಂಡು ಅವರ ಬೇಸ್ಗಳನ್ನ ಆ ದೇಶಗಳಲ್ಲಿ ಸ್ಟ್ರಾಂಗ್ ಮಾಡ್ಕೊಳ್ತಾ ಇದೆ. ಪ್ಲಸ್ ಅವರ ವೆಪನ್ಸ್ಗಳನ್ನ, ಅವರ ಟೆಕ್ನಾಲಜಿಗಳನ್ನ ಆ ದೇಶಗಳಲ್ಲಿ ಸೇಲ್ ಮಾಡೋದಕ್ಕೆ ಶುರು ಮಾಡಿದೆ ಚೈನಾ. ಅವರು ಬದುಕಬೇಕು ಓಕೆ, ಬಟ್ ಇಲ್ಲಿ ಬೇರೆ ದೇಶಗಳನ್ನ ಬಳಸ್ಕೊಂಡು ಭಾರತವನ್ನ ಹೇಗಾದ್ರೂ ಕೆಳಗಡೆ ತುಳಿಬೇಕು ಅನ್ನೋ ಒಂದು ಪ್ರಯತ್ನಕ್ಕೆ ಮುನ್ನುಡಿ ಆಗ್ತಾ ಇದೆ ಚೈನಾ. ಇದಕ್ಕೆ ಎಕ್ಸಾಂಪಲ್ ಅನ್ನೋ ಹಾಗೆ ಯಾವ ದೇಶಗಳು ಒಗ್ಗೂಡ್ತಾ ಇದೆ ಅನ್ನೋದನ್ನ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಎಕನಾಮಿಕಲ್ ಕಾರಿಡಾರ್, ನಮ್ಮ ಭಾರತದ ಸುತ್ತ ಇರುವಂತ ಮೇಜರ್ ದೇಶಗಳು, ಸುತ್ತಮುತ್ತ ಇರುವಂತ ದೇಶಗಳ ಬಗ್ಗೆ ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಯಾವ ದೇಶ ಇದೆ, ಅಫ್ಘಾನಿಸ್ತಾನದಿಂದ ಹಿಡಿದು ಯಮನ್ ತನಕ ಎಲ್ಲಾ ದೇಶಗಳು ನಮ್ಮ ಸುತ್ತಮುತ್ತ ಇರುವಂತದ್ದು, ತುಂಬಾ ಹತ್ತಿರದಲ್ಲಿರುವಂತದ್ದು. ಅಂತ ದೇಶಗಳನ್ನ ಈಗ ಒಡೆದು ಆಳೋ ರೀತಿ ಚೈನಾ ಒಂದು ಕುತಂತ್ರನ ಪ್ಲಾನ್ ಮಾಡ್ತದೆ. ಚೈನಾ ಲೀಡರ್ಶಿಪ್ ಅಲ್ಲಿ Afghanistan, Armenia, Azerbaijan, Bangladesh, Iran, Iraq, ಈ ಕಡೆ Jordan, Lebanon, Malaysia, Pakistan, Qatar, Syria, Turkey, total ಆಗಿ 13 ದೇಶಗಳು ಇಸ್ಲಾಮಿಕ್ ದೇಶಗಳನ್ನ ಎಕನಾಮಿಕ್ ಕಾರಿಡಾರ್ ಹೆಸರಲ್ಲಿ ಈಗ ಒಗ್ಗೂಡಿಸೋ ಕೆಲಸ ಮಾಡ್ತಾ ಇದೆ ಚೈನಾ. ಕಾಣಿಸ್ತಾ ಇದೆಯಲ್ಲ, Pakistan, Bangladesh, Armenia, Azerbaijan, Iran, Iraq, Jordan, Lebanon, Malaysia, Qatar, Syria, Turkey, Afghanistan, ಇದೆಲ್ಲ ಕೂಡ ಇಸ್ಲಾಮಿಕ್ ದೇಶಗಳೇ. ಇದನ್ನೇ ಕಾಲಜ್ಞಾನಿಗಳು ತಿಳಿಸಿದ್ದು. 13 ರಾಷ್ಟ್ರಗಳು ಒಂದಾಗ್ತಾವೆ, ಭಾರತದ ವಿರುದ್ಧ ನಿಲ್ತಾವೆ ಅಂತ. ಈ 13 ರಾಷ್ಟ್ರಗಳು ಕೂಡ ಭಾರತದ ಸುತ್ತ ಇರುವಂತ ರಾಷ್ಟ್ರಗಳೇ. ಸದ್ಯಕ್ಕೆ ಇದೆಲ್ಲ ಕೂಡ ಇಸ್ಲಾಮಿಕ್ ರಾಷ್ಟ್ರಗಳೇ. ಇದನ್ನ ಬಿಟ್ಟು ಕೆಲವಷ್ಟು ಇಸ್ಲಾಮಿಕ್ ರಾಷ್ಟ್ರಗಳಿದ್ದಾವೆ, ಅವರು ಭಾರತಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ. ಎಕ್ಸಾಂಪಲ್ ಸೌದಿ ಅರೇಬಿಯಾ ಆಗ್ಬೋದು, ಇನ್ನ UAE ಆಗ್ಬೋದು. ಇದೆಲ್ಲ ಕೂಡ ಭಾರತದ ಜೊತೆ ಒಳ್ಳೆ ರಿಲೇಶನ್ಶಿಪ್ ಇಟ್ಕೊಂಡಿದ್ದಾರೆ, ನಾವು ಭಾರತಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಸಂದರ್ಭದಲ್ಲಾದ್ರೂ ಅಂತ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ನಮ್ಮ ಕಾಲಜ್ಞಾನಿಗಳು ಹೇಳಿದ್ದಂತ ಮಾತುಗಳಿಗೆ ಸಾಕ್ಷಿ ಆಗುವಂತ ವಿಷಯಗಳು ಈಗ ಸಂಭವಿಸೋದಕ್ಕೆ ಶುರುವಾಗಿದೆ. 13 ಇಸ್ಲಾಮಿಕ್ ರಾಷ್ಟ್ರಗಳು ಒಂದಾಗುತ್ತೆ ಅಂತ ಹೇಳಿದ್ರು. ಈಗ 13 ರಾಷ್ಟ್ರಗಳನ್ನ ಒಗ್ಗೂಡಿಸೋ ಕೆಲಸ ಮಾಡ್ತಾ ಇದೆ ಚೈನಾ. ಹೆಸರು ಬಂದು ಎಕನಾಮಿಕಲ್ ಕಾರಿಡಾರ್. ಅಂದ್ರೆ ಇವ್ರು ಹೇಳ್ತಾ ಇರೋದೇನು, ನಾವು ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ಗೋಸ್ಕರ, ಆ ದೇಶಗಳನ್ನ ಬೆಳೆಸೋದಕ್ಕೋಸ್ಕರ, ಆ ದೇಶದ ಬೆಳವಣಿಗೆಗೋಸ್ಕರ ಈ ದೇಶಗಳನ್ನ ಒಗ್ಗೂಡಿಸೋ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಚೈನಾ ಕುತಂತ್ರ ಬುದ್ಧಿ ಎಲ್ಲರಿಗೂ ಗೊತ್ತಿರೋದೇ. ಪಾಕಿಸ್ತಾನನ ಎದ್ದೇಳ್ಸುತ್ತೆ, ಈ ಕಡೆ ಬಾಂಗ್ಲಾದೇಶಕ್ಕೆ ಫಂಡಿಂಗ್ ಮಾಡುತ್ತೆ, ಎಲ್ಲ ಮಾಡ್ಕೊಂಡು ಭಾರತದ ವಿರುದ್ಧ ಯುದ್ಧ ಮಾಡೋದಕ್ಕೆ ಸಿದ್ಧತೆ ಮಾಡಿಕೊಡುತ್ತೆ. ನೋಡಿದ್ವಿ ರೀಸೆಂಟ್ ಆಗಿ ಭಾರತ ಪಾಕಿಸ್ತಾನ ಯುದ್ಧ ಆಯ್ತು. ಆ ಯುದ್ಧದಲ್ಲಿ ಬಳಸಿದ ಕೆಲವಷ್ಟು ಮಿಸೈಲ್ಸ್ಗಳಾಗ್ಬೋದು, ಇನ್ನು ಡ್ರೋನ್ಗಳಾಗ್ಬೋದು, ಟರ್ಕಿಯಿಂದ ಸಪ್ಲೈ ಆಗಿದ್ದು, ಇನ್ನು ಚೈನಾದಿಂದ ಸಪ್ಲೈ ಆಗಿದ್ದು. ಅಲ್ಲಿ ಚೈನಾ ಮಧ್ಯಸ್ಥಿಕೆ ವಹಿಸಿತ್ತು. ಟರ್ಕಿ ನಾವು ಕಂಪ್ಲೀಟ್ ಆಗಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ನಿಂತ್ಕೊಂಡ್ಬಿಟ್ಟಿತ್ತು. ಇದನ್ನೆಲ್ಲ ನೋಡಿದೀವಿ ನಾವು. ಅಂತ ಟರ್ಕಿ ಜೊತೆ ಜೋರ್ಡನ್ ಇದ್ದೇ ಇದೆ. ಇನ್ನ ಹೇಳದ್ನಲ್ಲ, ಈ ಅಕ್ಕಪಕ್ಕ ಇರುವಂತ ದೇಶಗಳು ಮಧ್ಯೆ ಸ್ವಲ್ಪ ಪಾಕಿಸ್ತಾನದ ಜೊತೆ ಬಿರುಕು ಅನ್ನೋದಿತ್ತು. ಆಫ್ಘಾನಿಸ್ತಾನ ಆಗ್ಬೋದು, ಇನ್ನ ಬೇರೆ ಬೇರೆ ದೇಶಗಳಾಗ್ಬೋದು. ಅದನ್ನೆಲ್ಲ ಈಗ ಎಕನಾಮಿಕಲ್ ಕಾರಿಡಾರ್ ಹೆಸರಲ್ಲಿ ಒಟ್ಟಿಗೆ ಸೇರಿಸೋ ಕೆಲಸ ಮಾಡ್ತಾ ಇದೆ ಚೈನಾ. ಇದೆಲ್ಲ ಒಗ್ಗೂಡಿದ ದಿನ ಏನಾಗುತ್ತೆ, ಎಲ್ಲರೂ ಕೂಡ ಇಸ್ಲಾಮಿಕ್ ರಾಷ್ಟ್ರಗಳು ಹಿಂದೂ ದೇಶದ ಮೇಲೆ, ಅಂದ್ರೆ ಭಾರತ ದೇಶದ ಮೇಲೆ ಒಂದು ದಾಳಿನ ನಡೆಸಬಹುದು. ಕಾಲಜ್ಞಾನಿಗಳು ತಿಳಿಸಿದ್ದೇ ಇದು. 13 ರಾಷ್ಟ್ರಗಳು ಭಾರತದ ಮೇಲೆ ದಾಳಿ ನಡೆಸುತ್ತೆ, ಒಗ್ಗೂಡಿ ದಾಳಿ ನಡೆಸುತ್ತೆ ಅಂತ ಹೇಳಿದ್ರು. ಈಗ ಒಗ್ಗೂಡೋ ಕೆಲಸ ಆಗ್ತಾ ಇದೆ. ಇದನ್ನ ಒಗ್ಗೂಡಿಸ್ತಾ ಇರೋರು ಯಾರು? ಕಣ್ಣು ಕಾಣಿಸ್ತಾ ಇದೆ, ಚೈನಾನವರು. ಒಟ್ನಲ್ಲಿ ಇಲ್ಲಿ ಮಾಡ್ತಾ ಇರುವಂತ ಕುತಂತ್ರದ ಪ್ಲಾನು ಅವ್ರು ಮಾಡ್ತಾ ಇದಾರೋ ಇಲ್ಲ ಇದು ಪ್ರಕೃತಿ ಮಾಡಿಸ್ತಾ ಇದೆಯೋ ಇಲ್ಲ ಕಾಲಜ್ಞಾನಿಗಳು ಹೇಳಿರೋ ಪ್ರಕಾರ ಒಂದೊಂದು ಟೈಮ್ ಒಂದೊಂದು ನಡಿಬೇಕಲ್ಲ, ಆ ರೀತಿ ಏನಾದ್ರು ನಡೀತಾ ಇದೆಯೇನೋ. ಒಟ್ನಲ್ಲಿ ಇಲ್ಲಿ ಆಗ್ತಾ ಇರೋದು ಒಂದೇ, 13 ಇಸ್ಲಾಮಿಕ್ ದೇಶಗಳನ್ನ ಒಗ್ಗೂಡ್ಸೋ ಕೆಲಸ ಚೈನಾ ಮಾಡ್ತಾ ಇದೆ. ಎಲ್ಲಾ ದೇಶಗಳನ್ನ ಒಗ್ಗೂಡಿಸಿ ಅದಾದ ಮೇಲೆ ಭಾರತದ ವಿರುದ್ಧ ಎತ್ತು ಕಟ್ಟೋ ಕೆಲಸ ಮಾಡುತ್ತೆ ಅನ್ನೋ ಕಾಯ್ದು ನೋಡ್ಬೇಕು. ಒಟ್ನಲ್ಲಿ 13 ದೇಶಗಳು ಭಾರತದ ಮೇಲೆ ದಾಳಿ ಮಾಡ್ತಾರೆ ಅನ್ನೋದಂತೂ ಸತ್ಯನೇ. ಕಣ್ಮುಂದೆ ನೋಡಿದೀವಿ, ಸುಮಾರು 70 ವರ್ಷದಿಂದ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡೋದು ಕಾಯ್ತಾನೆ ಇದೆ. ಇನ್ನ ಈ ಕಡೆ ಬಾಂಗ್ಲಾದೇಶ್ ಕೂಡ ರೀಸೆಂಟ್ ಆಗಿ ಏನೇನೋ ರೀತಿ ಯಾವ್ದಾವ್ದೋ ರೀತಿ ಭಾರತದ ಮೇಲೆ ಏನೇನೋ ಪ್ರಯತ್ನಗಳನ್ನ ನಡೆಸಿತ್ತು. ಅದ್ರ ಜೊತೆಗೆ ಬೇರೆ ಬೇರೆ ದೇಶಗಳನ್ನ ಈಗ ಒಗ್ಗೂಡಿಸ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಎಲ್ಲಾ ದೇಶಗಳು ಒಗ್ಗೂಡಿದ್ರೆ ಅವ್ರ ಅನುಕೂಲಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡೋದಕ್ಕೆ ಸಿದ್ಧ ಆಗ್ತಾರೆ. ಇವ್ರು ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದೇ ಚೈನಾ. ಒಟ್ನಲ್ಲಿ ಭಾರತನ ಕುಗ್ಗಿಸ್ಬೇಕು ಅನ್ನೋ ಒಂದು ಕಾರಣದಿಂದ ಚೈನಾ ಏನೇನೋ ಮಾಡ್ತಾ ಇದೆ. ಇಂಥ ಪ್ರಯತ್ನಗಳಿಗೆ ಸರಿಯಾದ ಉತ್ತರ ಕೊಡೋದಕ್ಕೆ ನಾವು ಸಿದ್ಧ ಆಗ್ಬೇಕು. ಭಾರತದಲ್ಲೂ ಇದರಿಂದ ಆಪ್ಷನ್ ಇಲ್ಲದೆ ಕೆಲವೊಂದು ಸಲ ಕೋಟ್ಯಾಂತರ ಜನ ಬಲಿಯಾಗೇ ಆಗ್ತಾರೆ. ಆಪ್ಷನ್ ಇಲ್ಲ ಅಂತಾನೆ ಹೇಳ್ತಾ ಇದ್ದೀನಿ. ಅದಕ್ಕೆ ಯುದ್ಧಗಳು ನಡೆದ್ರೆ ಆಪ್ಷನ್ ಇರೋದಿಲ್ಲ, ಅಂತ ಟೈಮ್ನಲ್ಲಿ ಬಲಿ ಆಗೇ ಆಗ್ತಾರೆ. ಇದು ಕಾಲಜ್ಞಾನಿಗಳ ಮಾತು. ನಮ್ಮ ದೇಶದಲ್ಲೂ ನಾರ್ತ್ ಇಂಡಿಯಾದಲ್ಲಿ ಈ ತರದ್ದು ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ. ಸೌತಲ್ಲಿ ಆಗುತ್ತೆ ಅನ್ನೋದಕ್ಕಿಂತ ನಾರ್ತ್ ಇಂಡಿಯಾದಲ್ಲಿ ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ. ಆಗ ಜನ ಗುಳೇ ಬರೋದಕ್ಕೆ ಶುರು ಆಗ್ತಾರೆ. ಇದೆಲ್ಲ ಕಾಲಜ್ಞಾನಿಗಳು ತಿಳಿಸಿದಂತೆ ವಿಷಯಗಳೇ ಗುರುದೇವ್ ಸರ್ ಅವರು ತಿಳಿಸಿದ್ದಾರೆ. ಇನ್ನ ಬೇರೆ ಬೇರೆಯವ್ರ ಜೊತೆ ಮಾತಾಡಿದಾಗ್ಲೂ ಶರಣರ ವಚನಗಳಲ್ಲೂ ಇಂಥದ್ದನ್ನೇ ತಿಳಿಸಿದ್ರು. ಒಟ್ಟಿನಲ್ಲಿ ಇದಕ್ಕೆಲ್ಲ ಸಮಯ ಹತ್ರ ಬರ್ತಾ ಇದೆ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿ. 13 ದೇಶಗಳು ಒಗ್ಗೂಡೋ ಕೆಲಸ ಮಾಡ್ತಾ ಇದೆ ಇಸ್ಲಾಮಿಕ್ ದೇಶಗಳು. ನಾವು ಸಿದ್ಧತೆಗಳನ್ನ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಬಟ್ ಇದು 2 ವರ್ಷಕ್ಕಾಗುತ್ತೋ 3 ವರ್ಷಕ್ಕಾಗುತ್ತೋ ಒಟ್ಟಿನಲ್ಲಿ ನಡೆದೇ ನಡೆಯುತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ 13 ದೇಶಗಳು ಒಂದು ಹೆಸರಲ್ಲಿ ಒಗ್ಗೂಡ್ತಾ ಇರೋದು. ಇನ್ನೂ ಈ ಥರದ ಎಷ್ಟೆಷ್ಟೋ ವಿಷಯಗಳು ನಡೀತಾ ಇದೆ. ಆ ವಿಷಯಗಳನ್ನ ನಿಮಗೆ ತಿಳಿಸ್ಕೊಡೋ ಕೆಲಸ ಮಾಡ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.